ಓ ಬಾರಂಟಿ ಕೂತ್ಕ. ಇದೇನು ಹಿಂಗ್ ಬಂದ್ರಿ?
ಓ, ಏನೋ ಗಮ್ ಅಂತೈತೆ.
ಹ್ಞೂ ಕಣಂಟಿ, ತುಂಬ ದಿನ ಆಗಿತ್ತು, ಅದಕ್ಕೆ ಕೋಳಿ ತಗೊಬಂದಿದ್ದು, ಕೋಳಿ ಸಾರು ಮಾಡಿದ್ದೆ. ಆಯ್ತೇನಂಟಿ ಊಟ ನಿಮ್ಮದು?
ಅಯ್ಯೋ, ಸಾರು ಕೇಳೋಣ ಅಂತ ಬಂದೆ, ಕೋಳಿ ಸಾರು ಮಾಡಿದ್ಯಾ? ಬೇಡ ಬಿಡವ.
ಅಯ್ಯೋ, ಅದ್ಯಾಕಂಟಿ ಕೋಳಿ ಸಾರು ಆದ್ರೇನು ಕೋ ಸಾರು ಕೊಡಲ್ಲ ಅನ್ನ? ಇರಿ, ಒಂಚೂರು ಕೊಡ್ತೀನಿ.
ಒಂಚೂರು ಕೊಡವ, ನಿಮ್ಮ ಅತ್ತೆ ಬಂದ್ಬಿಡ್ತಾಳೆ ಆಮೇಲೆ, ನನ್ನಿಂದ ನೀನು ಬೈಸ್ಕೋಬೇಡ ಆಮೇಲೆ. ನಿಮ್ಮ ಅತ್ತೆ ಬಂದ್ಬಿಡ್ತಾಳೆ ಕಣವ, ಬೇಗ ಹೋಗ್ಬೇಕು, ಬರ್ತೀನಿ ನಾನು ಹೋಗಿ.
ಅದೇನ್ ಸನ, ಕೆಳಗಡೆ ಮನೇಲಿ ಏನೋ ತಗೊಂಡೋದ್ಲಲ್ಲ, ಏನೋ ಬಟ್ಲಲ್ಲಿ ಕೊಟ್ರೆ?
ಏನಿಲ್ಲ ಅತ್ತೆ, ಸಾಂಬಾರ್ ಮಾಡಿರ್ಲಿಲ್ವಂತೆ, ಅದಕ್ಕೆ ಒಂದು ಸ್ವಲ್ಪ ಸಾಂಬಾರ್ ಇಸ್ಕೊಂಡು ಹೋಗಕ್ ಬಂದಿದ್ರು.
ಸಾರ್ ಮಾಡಿಲ್ಲ ಅಂತ ಹೇಳಿದ್ಲಾಕೆ. ಬೆಳಿಗ್ಗೆಯಿಂದ ಸೊಪ್ಪು ತಗೊಂಡು ಸೊಪ್ಪು ಸಾರು ಮಾಡ್ಯಾಳೆ. ಹಾ, ಕೋಳಿ ಸಾರು ಗಮ್ ಅನ್ನೋದನ್ನ ವಾಸನೆ ಕಾಣ್ಕೊಂಡ್ ಬಂದು ಇಸ್ಕೊಂಡು ಹೋಗ್ಯಾಳನು. ಬಂದ್ ಬಂದವ್ರಿಗೆಲ್ಲ ಹಿಂಗೆ ದಾನ ಮಾಡಿ ದಾನ ಮಾಡಿ ಕೊಡ್ಕಳಿಸ್ತಾರ ನೀನು.